ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಸ್, ಇವತ್ತಿನ ಒಂದು ವಿಚಾರವನ್ನು ತಮ್ಮೆದುರು ಚರ್ಚೆ ಮಾಡಬೇಕು. ಅದಕ್ಕಿಂತ ಮೊದಲು ಭಾಳ ಜನ ನನಗೆ ಶಾಪ ಹಾಕಿದ್ದಾರೆ, ಅವರಿಗೆಲ್ಲ ನಾನು ಕೃತಜ್ಞನಾಗಿದ್ದೇನೆ. ಆದಷ್ಟು ಬೇಗ ಸಾಯಿ, ಇನ್ನೂ ಸತ್ತಿಲ್ವಾ? ಎಸ್, ಎನಿವೆ ನಾಳೆ ಸ್ವಾತಂತ್ರ್ಯ ದಿನಾಚರಣೆ, ಅದು ಅವರಿಗೆ ಆ ಸ್ವಾತಂತ್ರ್ಯ ಇದೆ. ಆದರೆ ನನ್ನ ನಂಬಿಕೆ ಇದೆ, ಇನ್ನೊಬ್ಬರು ಸಾಯಲಿ ಅಂತ ಬಯಸುವವರು ಅವರು ಕೂಡ ಸಾಯ್ತಾರೆ, ಅನುಮಾನ ಬೇಕಾಗಿಲ್ಲ. ಈಗ ಸಾಯಲಿ ಅಂತ ಬಯಸುವವರು ತಾವು ಮೃತ್ಯುಂಜಯ ಅಂದ್ಕೊಂಡಿರ್ತಾರೆ, ಆದರೆ ಮೃತ್ಯುಂಜಯ ಯಾರೂ ಅಲ್ಲ. ಸೊ ಆದ್ದರಿಂದ ಅವರು ಸಾಯುವವರೇ. ಒಬ್ಬರು ಸ್ವಲ್ಪ ಬೇಗ ಸಾಯ್ತಾರೆ, ಉಳಿದವರು ನಂತರ ಬರ್ತಾರೆ. ಎನಿವೆ, ನನ್ನ ಮುಂದಿರುವ ಒಂದು ಬಹಳ ಪ್ರಶ್ನೆ, ಅದು ದೇವರಿಗೆ ಸಂಬಂಧಪಟ್ಟದ್ದು. ಅದನ್ನು ಈ ಸಂಜೆ ನಾನು ಮಾತನಾಡಬೇಕು. ಅದು ಯಾಕೆ ಅನ್ನೋದು ಕೂಡ ತಮಗೆ ಹೇಳ್ತೀನಿ. ಒಬ್ಬ ಹತ್ಯೆ ಮಾಡಿ, ಕ್ರೂರವಾಗಿ ಕೊಲೆ ಮಾಡಿ, ನಂತರ ದೇವರ ಹತ್ರ ಹೋಗ್ಬಿಟ್ರೆ ದೇವರು ಅವ್ರು ಕ್ಷಮಿಸ್ಬಿಡ್ತಾನೆ. ಯಜ್ಞ ಯಾಗಗಳನ್ನು ಮಾಡಿಬಿಟ್ರೆ ಅವನು ಮಾಡಿರುವ ಪಾಪ ಎಲ್ಲ ಪರಿಹಾರ ಆಗಿ ಮತ್ತೆ ಕೊಲೆ ಮಾಡೋದಕ್ಕೆ ರೆಡಿ ಆಗ್ಬೋದಾ? ಹಾಗಿದ್ದರೆ ದೇವರು ತನಗೆ ಪೂಜೆ ಮಾಡಿದ ಮತ್ತು ಯಜ್ಞವನ್ನು ಮಾಡಿ ಹವಿಸ್ಸನ್ನು ಅರ್ಪಿಸಿದ ಅನ್ನೋ ಕಾರಣಕ್ಕಾಗಿ ಕ್ಷಮಿಸುವುದಿದ್ರೆ ಆಯಿತಾ, ನ್ಯಾಯ ಧರ್ಮದ ಅರ್ಥ ಏನು ಉಳಿಯುತ್ತೆ? ಪ್ರತಿಯೊಬ್ಬರೂ ಕೂಡ ಕೊಲೆ ಮಾಡಿ, ಇನ್ನೊಂದು ಮಾಡಿ, ಹತ್ಯೆ ಮಾಡಿ ನಂತರ ಯಜ್ಞ ಮಾಡಿಬಿಡೋದು, ನಾಗಾರಾಧನೆ ಮಾಡಿಬಿಡೋದು, ಅಲ್ಲಿಗೆ ಪರಿಹಾರ. ಇದು ಓಪನ್ ಸರ್ಟಿಫಿಕೇಟ್ ಕೊಟ್ಟಂತೆ ಅಲ್ಲ. ಈ ಪ್ರಶ್ನೆಗಳ ಬಗ್ಗೆ ತಾವು ಗಂಭೀರವಾಗಿ ಆಲೋಚನೆ ಮಾಡಿ. ನಾನು ಇವತ್ತು ಬೆಳಗಿನಿಂದ ಯೋಚನೆ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಚಾಮರಾಜಪೇಟೆಯಲ್ಲಿದೆ, ಆ ಸಂಘದಲ್ಲಿ ಇವತ್ತು ನಡೆದಂಥ ಯಜ್ಞ ಯಾಗದಿಗಳು ರಾಕ್ಲೈನ್ ವೆಂಕಟೇಶ್ ಅವರು ಇದರ ನೇತೃತ್ವವನ್ನು ವಹಿಸಿದರು. ಹಾಸ್ಯ ಚಿತ್ರನಟ ದೊಡ್ಡಣ್ಣ ಇದ್ದರು. ಸೊ ಕೆಲವು ಚಿತ್ರನಟರುಗಳು ಬಂದಿದ್ದರು. ಸೊ ರಾಜಕಾರಣದಲ್ಲಿ ಬೋರ್ಡಿಗಿದ್ದಂತೆ ಬೋರ್ಡಿಗಿಲ್ಲದಂತೆ BJPಯ ಮಡಿಲಲ್ಲಿ ಮಲಗಿರುವ ಸುಮಲತಾ, ಹಾಗೆಯೇ ಅವಳ ಪುತ್ರರತ್ನಾದ ಅವರು ಅಭಿಷೇಕ್ ಅಂಬರೀಷ್ ಅವರೆಲ್ಲ ಪಾಲ್ಗೊಂಡಿದ್ದರು. ಆದರೆ ಈ ಯಜ್ಞವನ್ನು ಕಲಾವಿದರ ಸಂಘ ಮಾಡಿದ ಹಿಂದಿನ ಉದ್ದೇಶ ಇದೆ. ಆ ಉದ್ದೇಶದ ಬಗ್ಗೆ ಒಂದು ಸ್ಪಷ್ಟತೆ ಇದೆಯಾ? ರಾಕ್ಲೈನ್ ವೆಂಕಟೇಶ್ ಅವರ ಪತ್ರಿಕಾಗೋಷ್ಠಿ ಹೇಳಿಕೆ ಪ್ರಕಾರ ಅವರು ಈ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇರುವುದು ಒಟ್ಟಾರೆಯಾಗಿ ಚಲನಚಿತ್ರರಂಗದ ಪುನರುಜ್ಜೀವನಕ್ಕೆ ಸಮಸ್ಯೆ ಬಗೆಹರಿಯೋದು.
ಅದರ ನೇತೃತ್ವ ವಹಿಸಿದವರು ಉಡುಪಿಯ ಖ್ಯಾತ ಜ್ಯೋತಿಷಿ ದಿನೇಶ್ ಅಮ್ಮಣ್ಣಾಯ. ನಮ್ಮ ಚಾನಲ್ ಅವರಿಗೆ ಅಮ್ಮಣ್ಣಾಯನ ಅಮ್ಮಣ್ಣಯ್ಯನ ಗೊತ್ತಿಲ್ಲ, ಅವರು ಹಾಕೊಂಡು ಬೆಳಗಿಂದ ಹೊಡಿತಾ ಇದ್ರು. ಅವರು ಅಮ್ಮಣ್ಣಾಯ ಹೆಸರೇ ಗೊತ್ತಿಲ್ಲ. ಆಯ್ತು, whatever it may be, ಅವ್ರಿಗೆ ಹಾಕ್ಬೇಕಿತ್ತು ಹಾಕಿದ್ರು. ನಂತರ ಎಲ್ಲರೂ ಬಂದರು, ಎಲ್ಲ ಕಲಾವಿದರು ಇದಕ್ಕೆ ಬೆಂಬಲ ಕೊಟ್ಟಿಲ್ಲ ಅಂತ ದುಃಖ ವ್ಯಕ್ತಪಡಿಸಿದ್ರು. ಸೊ ಸುಮಲತಾ ಅಂಬರೀಷ್ ಅವರು ಅಂಬರೀಷ್ ಯಾವ ಕನಸುಗಳನ್ನು ಇಟ್ಟುಕೊಂಡು ಚಲನಚಿತ್ರ ಕಲಾವಿದರ ಸಂಘವನ್ನು ಕಟ್ಟಿದ್ರು ಅಂದರು, ಬರಬೇಕಾಗಿತ್ತು ಅಂದರು. ಸೊ ಅದಾದಮೇಲೆ ಜಗ್ಗೇಶ್ ಅವರು ಬಂದ ಮೇಲೆ ಜಗ್ಗೇಶ್ ಇನ್ನೊಂದು ಮಾತನ್ನು ಹೇಳಿದ್ರು, ಇದು ಈ ಒಂದು ಯಾಗ ಯಜ್ಞದ ಉದ್ದೇಶ ಸನ್ಮಾನ್ಯ ಚಿತ್ರನಟ D D D D ಅದೆಂತ ಡಿ ಡಿ ಬಾಸ್ ಅಂತ. ಯಾರಿಗೆ ಇವರಿಗೆಲ್ಲ ಈ ವಿಶೇಷಗಳನ್ನ ಕೊಡೋರು ಯಾರು, ಹ್ಯಾಂಗೆ ಬರುತ್ತೋ ನನಗೊಂದು ಅರ್ಥನೇ ಆಗಲ್ಲ. ಬೇಕು ಬೇಕಾಗ್ತದೆ, ಓಕೆ ಡಿ ಬಾಸ ಇನ್ನೊಬ್ಬರು, ಓಕೆ. ಸೊ ಅವರು ಹೊರಗಡೆ ಬರಲಿ ಅಂತ ಇದನ್ನು ಮಾಡಲಾಗಿದೆ, ಅದು ಗೊತ್ತಿದ್ದರೆ ನಾವು ಮಾಡ್ತಾ ಇರಲಿಲ್ಲ. ಇಲ್ಲಿ ಮತ್ತೆ ನನಗೆ ಪ್ರಶ್ನೆಗಳು ಉದ್ಭವಿಸ್ತವೆ. ಇಡೀ ಕನ್ನಡ ಚಿತ್ರರಂಗ ಒಂದು ಈ ಹತ್ಯಾಕಾಂಡ ಏನು ನಡೀತು, ರೇಣುಕಾ ಸ್ವಾಮಿಯ ಹತ್ಯಾಕಾಂಡ, ಅದು ಹೇಗೆ ನಡೀತು ಅನ್ನುವುದು ಮಾಧ್ಯಮದಲ್ಲಿ ಬರ್ತಾ ಇದೆ. ಹೃದಯ ಮನಸ್ಸು ಇರುವ ಯಾವ ವ್ಯಕ್ತಿ ಕೂಡ ಆ ರೀತಿ ಹತ್ಯೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಂಥ ಹತ್ಯೆಯನ್ನು ದೇವರು ಕ್ಷಮಿಸ್ತಾನೆ ಅಂತಂದರೆ ಆ ದೇವರಿಗೆ ಧಿಕ್ಕಾರವಿರಲಿ ಅಂತ ಹೇಳುವ ನನಗೆ ಅನುಮಾನ ಇಲ್ಲ. ನೀನು ಬಂದು ಯಾಗ ಯಜ್ಞವನ್ನು ಮಾಡ್ತಿದೀಯಾ, ಆದ್ದರಿಂದ ದರ್ಶನ್ ಮಾಡಿರುವ ಎಲ್ಲ ಅಪರಾಧವನ್ನು ನಾನು ಕ್ಷಮಿಸಿದ್ದೇನೆ ಅಂತ ಅಂದರೆ ಅವರು ದೇವರಾಗುವುದಕ್ಕೆ ಯೋಗ್ಯ ಅಲ್ಲ, ಮನುಷ್ಯರಾಗುವುದಕ್ಕೂ ಯೋಗ್ಯ ಅಲ್ಲ. ದೇವರ next step is not a god. ಹಾಗಿದ್ದರೆ ಇವರು ನಂಬುವುದು ಹೇಗೆ? ನಾನು ಹೋಗಿ ಕಲಾವಿದರ ಸಂಘದಲ್ಲಿ ಅಮ್ಮಣ್ಣಾಯ ಅವರ ನೇತೃತ್ವದಲ್ಲಿ ನಾಗಾರಾಧನೆ ಮಾಡ್ತೀನಿ ಅಂತೇಳಿ ನಾಗಪಾತ್ರಿ ಬಂದು ಅವರ ಭವಿಷ್ಯ ನೋಡಿದು, ಇವರು ಗಣಪತಿ ಯಾಗದಿಂದ ಎಲ್ಲ ಯಾಗವನ್ನು ಮಾಡಿಬಿಟ್ರೆ ಹೊರಗೆ ಬಂದ್ಬಿಡ್ತಾನೆ ಅವನು, ಬರ್ತಾನೇನ್ರಿ? ಅವರ ಎಲ್ಲ ಪಾಪಕೃತ್ಯಗಳು ಹೋಗ್ಬಿಡ್ತವ. ಇಡೀ ಕನ್ನಡ ಚಿತ್ರರಂಗ, ಮಾಧ್ಯಮ ಪ್ರತಿ ಒಂದು ಕೂಡ ಇಂಡೈರೆಕ್ಟ್ಲಿ ಅಪ್ರತ್ಯಕ್ಷವಾಗಿ ಕನ್ನಡ ಚಿತ್ರರಂಗ ಮುಳುಗ್ತಾ ಇದೆ, ಉಳಿಬೇಕು, ದರ್ಶನ್ ಹೊರಗಡೆ ಬರಬೇಕು ಅನ್ನುವ ಆಶಯವನ್ನೇ ವ್ಯಕ್ತಪಡಿಸ್ತಿದ್ದಾರೆ. ಅದಕ್ಕೆ ಬೇಕಾದ ಒಂದು ವಾತಾವರಣ ಸೃಷ್ಟಿಸುವ ಕೆಲಸವನ್ನು ಮಾಧ್ಯಮ ಮತ್ತು ಚಿತ್ರರಂಗ ಮಾಡ್ತಿದೆ. ಅದಕ್ಕಾಗಿ ಪ್ರತಿದಿನ ಒಬ್ಬೊಬ್ಬರು ನಟರು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರೆ, ಪೂಜೆ ಪುರಸ್ಕಾರಗಳನ್ನು ನಡೆಸ್ತಾರೆ, ಇನ್ನೊಂದು ಮಾಡ್ತಾರೆ, ಬರಲಿ ಅಂತ. ಅವನು ಮಾಡಿರೋ ಪಾಪಕೃತ್ಯ, ಹತ್ಯೆ ಆರೋಪ ಇದೆಯಲ್ಲ, ಅದಕ್ಕೆ ಯಾರು ಜವಾಬ್ದಾರರು?
ಧರ್ಮ ಅನ್ನುವುದು ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಧರ್ಮ ಅನ್ನುವ ಶಬ್ದದ ಮೂಲ ಧಾತು ದೃ ಅನ್ನುವ ಸಂಸ್ಕೃತ ಶಬ್ದ. ಧರ್ಮ ಅನ್ನುವುದು ಬದುಕನ್ನು ಎತ್ತರಿಸಬೇಕಾದ್ದು, ಬದುಕನ್ನು ಮೇಲ ಸ್ತರಕ್ಕೆ ಒಯ್ಯಬೇಕಾದ್ದು, ಆತ್ಮ ಪರಮಾತ್ಮಗಳ ನಡುವಿನ ಒಂದು ಸಂಬಂಧ ಅಂತ ಹಿಂದೂಯಿಸಂ ಹೇಳ್ತಾರೆ. ಅದೆಲ್ಲವನ್ನು ಬಿಟ್ಟು ಹತ್ಯೆಗೆ ಬೆಂಬಲ ಕೊಡುವ ಕೆಲಸವನ್ನು ಕನ್ನಡ ಚಿತ್ರರಂಗ ಮಾಡ್ತಾ ಇದೆಯಾ? ನಾಳೆ ಇನ್ನೊಬ್ಬನು ಹತ್ಯೆ ಮಾಡ್ತಾನೆ, ನೀವೆಲ್ಲ ನಟರು ಹೋಗ್ಬಿಟ್ಟು ನಿಮ್ಮ ಕಲಾವಿದರ ಸಂಘದಲ್ಲಿ ಕೂತುಬಿಟ್ಟು ತಾವು ಯಜ್ಞ ಮಾಡ್ತೀರೋ? ಒಬ್ಬ ಸಾಮಾನ್ಯ ವ್ಯಕ್ತಿ ಗೊತ್ತಿಲ್ಲದಿರೋ ಮುಗ್ಧ ಮಾಡುವ ಕೊಲೆಗೂ ನಿಮ್ಮಂಥ ಸೆಲೆಬ್ರಿಟಿಗಳು, ತಾವು ದೊಡ್ಡ ಜನ, ಚಿತ್ರನಟರು, ತಾವು ಸಾವಿರಾರು ಜನ, ಲಕ್ಷಾಂತರ ಜನ ಅಭಿಮಾನಿಗಳನ್ನು ಹೊಂದಿದ್ದೀರಿ. ಸಮಾಜದ ಓರೆ ಕೋರೆಯನ್ನು ತಿದ್ದಬೇಕಾದ ತಾವು ಸಮಾಜವನ್ನು ಹಿನ್ನಡೆಗೆ ಹೋಗಿ ಎಳೆದುಕೊಂಡು ಹೋಗ್ತಾ ಇದ್ದೀರಿ. ನೀವು ಸಮಾಜಕ್ಕೆ ನೀತಿ ಪಾಠ ಮಾಡಬೇಕಾದವರು ಅನೈತಿಕವಾದದ್ದನ್ನು ಬೆಂಬಲ ಕೊಡುವ ಕೆಲಸವನ್ನು ಚಿತ್ರನಟರು ಮಾಡ್ತಾ ಇದ್ದರೆ ನಿಮ್ಮನ್ನು ತೆಗೆದುಕೊಂಡು ಹೋಗಿ ದಂತ ಗೋಪುರದ ಮೇಲೆ ನಿಂತು ಮೆರವಣಿಗೆ ಮಾಡ್ತಾರಲ್ಲ ಈ ದೇಶದ ಅಭಿಮಾನಿಗಳು, ಅವರ ಅಭಿಮಾನವನ್ನು ತಾವು ದುರುಪಯೋಗ ಪಡಿಸ್ಕೊಂಡಂತೆ ಅಲ್ವಾ, ಮುಗಿಸಿದಂತೆ ಅಲ್ವಾ ತಾವು? ನನ್ನ ಪ್ರಶ್ನೆ ಇದೆ, ಸಮಾಜದಲ್ಲಿ ಮೌಲಿಕವಾದದನ್ನು ಕೊಡೋದಕ್ಕೆ ಚಿತ್ರರಂಗಕ್ಕೆ ಸಾಧ್ಯ ಆಗದಿದ್ದರೆ ಆ ಚಿತ್ರರಂಗ ಯಾಕೆ ಬೇಕು ನಮಗೆ? ಮೌಲಿಕವಾದ ಸಿನಿಮಾವನ್ನು ಕೊಡದಿದ್ದರೆ ಬದುಕು. ರಾಜ್ಕುಮಾರ್ ಸಿನಿಮಾವನ್ನು ನಾವು ಆಗಾಗ ಯಾಕೆ ನೆನಪು ಮಾಡ್ಕೋತೀವಿ? ರಾಜ್ಕುಮಾರ್ನ ಬಂಗಾರದ ಮನುಷ್ಯವನ್ನು ನೋಡಿ ಬೆಂಗಳೂರಿನಂಥ ನಗರದಲ್ಲಿದ್ದ ನೂರಾರು ಜನ ತಮ್ಮ ಕೆಲಸವನ್ನು ಬಿಟ್ಟು ರೈತರಾದರು. ಅದು ಒಂದು ಚಿತ್ರದ ಶಕ್ತಿ. ರಾಜ್ಕುಮಾರ್ ಅಂದ ತಕ್ಷಣ ವಯಸ್ಸಾದವರ ಕಣ್ಣಿನಲ್ಲಿ ನೀರು ಬರುತ್ತಿದ್ದನ್ನು ನಾನು ಗಮನಿಸಿದ್ದೇನೆ. ನನ್ನ ಜೀವಮಾನದಲ್ಲಿ ಒಬ್ಬ ರಾಜ್ಕುಮಾರ್ ಅವರನ್ನ ತೋರಿಸೋ ಮಗ ಅಂತ ನನಗೆ ಹೇಳಿದವರನ್ನು ಕೇಳಿದ್ದೇನೆ. ಅದು ರಾಜ್ಕುಮಾರ್ ಈ ಸಮಾಜದಲ್ಲಿ ಬಿತ್ತಿದ್ದ ಮೌಲಿಕವಾದ ಇದು ರಾಜ್ಕುಮಾರ್, ವಿಷ್ಣುವರ್ಧನ್ ಅವರು ಇಡೀ ಸಮಾಜದಲ್ಲಿ ಮೌಲಿಕವಾದದ್ದನ್ನು ಕೊಟ್ಟರು. ವ್ಯಾಲ್ಯೂ ಅವ್ರು ಎಂದೂ ಕೂಡ ಅವ್ರ ಇಮೇಜ್ ಇದೆಯಲ್ಲ, ಆ ಇಮೇಜ್ ಅದು ಜನಪರವಾದ ಇಮೇಜ್ ಆಗಿತ್ತು. ಬಹಳಷ್ಟು ಜನ ದಾರಿ ತಪ್ಪುವುದನ್ನು ತಡೆಯುವ ಇಮೇಜ್ ಆಗಿತ್ತು. ನನ್ನಂಥವ್ರ ಮೇಲೆ ರಾಜ್ಕುಮಾರ್ ಬೀರಿರುವ ಪ್ರಭಾವ ಅಂತಿಂತಹದ್ದಲ್ಲ, ಮೌಲಿಕತೆಗೆ ಸಂಬಂಧಪಟ್ಟದ್ದು. ರಾಜ್ಕುಮಾರ್ ನೋಡಿದಾಗ ನನ್ನ ಹೃದಯ ಎಷ್ಟೋ ಸಂದರ್ಭದಲ್ಲಿ ಅರಳಿತ್ತು. ಅವರ ಕೈ ಹಿಡಿದು ಹಲವು ನಿಮಿಷಗಳ ಕಾಲ ಹಿಡಿದು ಕುಳಿತವನು ನಾನು. ಅವರನ್ನು ಮಾತನ್ನು ಕೇಳ್ತಾ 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 ಬದುಕಿನ ಮೌಲ್ಯಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಯತ್ನ ಮಾಡಿದವನು. ಹಾಗೆ ವಿಷ್ಣುವರ್ಧನ್ ಸಿನಿಮಾಗಳು.
ಇವತ್ತಿನ ದಿನ ಇಡೀ ಕನ್ನಡ ಚಿತ್ರರಂಗ ಸಮಾಜವನ್ನು ನಾಶದ ಅಂಚಿಗೆ ಕೊಂಡೊಯ್ತಾ ಇದೆಯಾ, ಮೂಢನಂಬಿಕೆಯ ತವರಾಗ್ತಾ ಇದೆಯಾ? ಯಜ್ಞ ಯಾಗಾದಿಗಳನ್ನು ಮಾಡಿ ಮಂತ್ರಕ್ಕೆ ಮಾವಿನಕಾಯಿ ಉದುರಿಸ್ತೀರಾ ನೀವು? ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ? ನಿಮ್ಮ ಯಜ್ಞ ಯಾಗಾದಿಗಳು ನಿಮ್ಮ ದರ್ಶನನ್ನು ಉಳಿಸುತ್ತೆ ಅಂತಾದರೆ I don't believe. ಆ ದೇವರನ್ನು ನಾನು ಧಿಕ್ಕರಿಸುತ್ತೇನೆ, ಅನುಮಾನನೇ ಬೇಕಾಗಿಲ್ಲ. ಆ ದೇವರನ್ನು ಧಿಕ್ಕರಿಸ್ತೇನೆ. ನನಗಂಥ ದೇವರು ಬೇಕಾಗಿಲ್ಲ. ಆ ದೇವರಿರಲಿ ಬಿಡಲಿ, ಆತ ಇಂಥವರನ್ನು ಶಿಕ್ಷಿಸಲೇಬೇಕು. ರೇಣುಕಾ ಸ್ವಾಮಿ ಅಂತವರಿಗೆ ನ್ಯಾಯವನ್ನು ಕೊಡಬೇಕು ನನ್ನ ದೇವರು. ಆಗ ಅವನು ನನಗೆ ದೇವರು, ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಅದರ ಬದಲು ಕಲಾವಿದರ ಸಂಘದಲ್ಲಿ ಬಂದು ಯಾವುದ್ಯಾವುದು ಗಂಟೆ ಪೂಜಾರಿಗಳನ್ನು ಕರೆತಂದು ಹೊಟ್ಟೆಪಾಡಿಗಾಗಿ ಮಾಡುವವ್ರನ್ನ ತಂದು ಕೂಡಿಸಿ ಅವ್ರ ಜೊತೆ ಮಂತ್ರ ಹೇಳಿಸಿ ಪ್ರಸಾದ ತೆಗೆದುಕೊಂಡು ಜೈಲಿಗೆ ಹೋಗಿ ಕೊಟ್ಟು ಏನು ಹೇಳಲಿ ನಾನು? ಈ ಮೌಢ್ಯಕ್ಕೆ ನನ್ನ ಬಳಿ ಉತ್ತರ ಇಲ್ಲ. ಇದು ದುಃಖ, ನೋವು, ಅಸಹಾಯಕತೆ. ಯಾಕೆಂದರೆ ನಾನು 6-7 ವರ್ಷಗಳ ಕಾಲ ಸತತವಾಗಿ ಸಿನಿಮಾ ಪತ್ರಿಕೋದ್ಯಮ ಮಾಡಿದವನು. ಸಿನಿಮಾ ನನಗೆ ತುಂಬ ಇಷ್ಟ, ನನಗೆ ತುಂಬ ಪ್ರಿಯವಾದದ್ದು. ನಟರನ್ನು ಇಷ್ಟಪಡ್ತೀನಿ, ತುಂಬ ಪ್ರೀತಿಸ್ತೀನಿ ನಾನು. ಆದರೆ ಇಂಥವ್ರನ್ನಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರೀಬೇಡಿ. ಹಾಗೆಯೇ ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಇದೆ. ಮೊದಲು ಮೂಢನಂಬಿಕೆಯಿಂದ ಹೊರಗೆ ಬನ್ನಿ. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ, ತಿಳಿದ್ಬಿಡಿ. ಹತ್ಯೆ ಮಾಡಿ, ಮಾಡಬಾರ್ದ ಅನಾಚಾರ ಮಾಡಿ, ಭ್ರಷ್ಟಾಚಾರ ಮಾಡಿ, ಅತ್ಯಾಚಾರ ಮಾಡಿ ದೇವ್ರ ಹತ್ರ ಹೋದರೆ ದೇವರು ನಿಮ್ಮನ್ನು ತಿರಸ್ಕರಿಸುತ್ತಾನೆ. ಯಾಕೆಂದರೆ ಅವನು ದೇವರು, ನಿಮ್ಮನ್ನು ಒದ್ದು ಹೊರಗಾಗ್ತಾನೆ ದೇವರು. ಅಲ್ಲಿ ನಿಮ್ಗೆ ಅವಕಾಶ ಇಲ್ಲ. ಎನಿವೆ, ನಾಳೆ ಮತ್ತೆ ಭೇಟಿ ಮಾಡೋಣ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.